978 AD ನಲ್ಲಿ ಬರೆದ ಈ ಕೃತಿಯು ಪ್ರಾಕೃತ ಮತ್ತು ತಮಿಳು ಪದಗಳ ಬಹಳಷ್ಟು ಮಿಶ್ರಣವನ್ನು ಹೊಂದಿರುವ ದಕ್ಷಿಣ ಶಾಲೆ ಯ ಒಂದು ಶ್ರೇಷ್ಠ ಕೃತಿ ಎಂದು ಪರಿಗಣಿಸಲ್ಪಟ್ಟಿದೆ. ಛಂದೋಂಬುಧಿಯ ಕರ್ತೃ ನಾಗವರ್ಮನು ರಕ್ಕಸಗಂಗನು ತನ್ನ ಆಶ್ರಯದಾತನೆಂದು ಪ್ರತಿಪಾದಿಸುತ್ತಾನೆ. ಗಂಗಾ ಅರಸರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರು. ಅವರ ರಾಜಧಾನಿ ತಲಕಾಡ್ ವಾಸ್ತವವಾಗಿ ದೇವಾಲಯದ ಪಟ್ಟಣವಾಗಿತ್ತು. ಆದರೆ ದುರದೃಷ್ಟವಶಾತ್, ಅವರ ಹೆಚ್ಚಿನ ಭವ್ಯವಾದ ದೇವಾಲಯಗಳು ಮರಳಿನಲ್ಲಿ ಮುಳುಗಿವೆ. ಊರಿನಲ್ಲಿ ಅಲ್ಲಲ್ಲಿ ಕಲ್ಲಿನ ಕಂಬಗಳು ಕಂಡುಬರುತ್ತವೆ. ಕೆಳಭಾಗದಲ್ಲಿ ಚೌಕಾಕಾರ ಮತ್ತು ತಾಳೆ ಮರದ ಕಾಂಡದಂತೆ ಮೊಂಚಾದ, ಅವುಗಳ ತುದಿಗಳನ್ನು ಅಬ್ಯಾಕಸ್ನ ಕೆಳಗೆ ಚಕ್ರದಲ್ಲಿ ಅಳವಡಿಸಲಾಗಿದೆ. ಇವುಗಳಲ್ಲಿ ಕೆಲವು ಕಂಬಗಳನ್ನು ನಂತರದ ಕಟ್ಟಡಗಳಲ್ಲಿ ಬಳಸಲಾಗುತ್ತದೆ. ಮೌನೆಯಲ್ಲಿರುವ ಅರ್ಕೇಶ್ವರ, ಪಾತಾಳೇಶ್ವರ ಮತ್ತು ಸೋಮೇಶ್ವರ ದೇವಾಲಯಗಳು ಇಟ್ಟಿಗೆ ರಚನೆಗಳಾಗಿವೆ. ಕಪಿಲೇಶ್ವರವು ಕಂಬಗಳು ಮತ್ತು ಚುಚ್ಚಿದ ಕಲ್ಲಿನ ಕಿಟಕಿಗಳನ್ನು ಹೊಂದಿರುವ ನವರಂಗವನ್ನು ಹೊಂದಿದೆ, ಎಲ್ಲಾ ಸುರುಳಿಗಳಲ್ಲಿ ಪ್ರತಿನಿಧಿಸುವ ನೃತ್ಯ ವ್ಯಕ್ತಿಗಳೊಂದಿಗೆ ಅಲಂಕೃತವಾದ ಬಳ್ಳಿಗಳು. ಶ್ರವಣಬೆಳಗೊಳದ ಚಂದ್ರಪ್ರಭ ಬಸದಿ ಮತ್ತು ಚಾವುಂಡರಾಯ ಬಸದಿಯಲ್ಲಿರುವ ಗಂಗರ ಸ್ಮಾರಕಗಳು ಗಮನಿಸಬೇಕಾದವು. ಮೊದಲನೆಯದನ್ನು ಸುಮಾರು 800 AD ಯಲ್ಲಿ ಶಿವಮಾರನು ನಿರ್ಮಿಸಿದನು. ಎರಡು ಅಂತಸ್ತಿನ ಚಾವುಂಡರಾಯ ಬಸದಿಯನ್ನು 982 AC ಯಲ್ಲಿ ಚಾವುಂಡರಾಯನು ನಿರ್ಮಿಸಿದನು. ಇದು ಗರ್ಭಗೃಹ, ಸುಖನಾಸಿ, ನವರಂಗ ಮತ್ತು ಅದಕ್ಕೆ ಲಗತ್ತಿಸಲಾದ ಮುಖಮಂಟಪವನ್ನು ಒಳಗೊಂಡಿದೆ. ಈ ದೇವಾಲಯದ ಹೊರಭಾಗದ ಗೋಡೆಗಳು ಪ್ಲ್ಯಾಸ್ಟರ್ಗಳಿಂದ ಅಲಂಕರಿಸಲ್ಪಟ್ಟಿವೆ ಮತ್ತು ಮೂರು ಉತ್ತಮವಾದ ಫ್ರೈಜ್ಗಳಿಂದ ಕಿರೀಟವನ್ನು ಹೊಂದಿದ್ದು, ಚಿಕ್ಕ ಅಲಂಕೃತ ಗೂಡುಗಳಲ್ಲಿ ಒಂದನ್ನು, ತಲೆ ಮತ್ತು ಎಲಿಸ್ನ ಕಾಂಡಗಳಲ್ಲಿ ಎರಡನೆಯದು, ಹೆಚ್ಚಾಗಿ ಜೋಡಿಯಾಗಿ ಪರಸ್ಪರ ಎದುರಿಸುತ್ತಿರುವ ಮತ್ತು ಮೂರನೆಯದು ದೊಡ್ಡ ಓರ್ನಮೆಂಟಲ್ ಗೂಡುಗಳಲ್ಲಿ ಕುಳಿತಿರುವ ಜಿನ ಮತ್ತು ಮಧ್ಯಂತರದಲ್ಲಿ ಇತರ ವ್ಯಕ್ತಿಗಳು. ಇದು ದ್ರಾವಿಡ ಕ್ರಮದ ವಿಮಾನವನ್ನು ಒಳಗೊಂಡಿದೆ. ತಿಪಟೂರು ತಾಲೂಕಿನ ಅರಳಗುಪ್ಪೆಯಲ್ಲಿರುವ ಕಲ್ಲೇಶ್ವರ ದೇವಸ್ಥಾನವನ್ನು ದಿವಂಗತ ಎಂ. ಶೇಷಾದ್ರಿಯವರು ಗಂಗರ ಕಾಲಕ್ಕೆ ನಿಯೋಜಿಸಿದ್ದಾರೆ. ನಂತರದ ದಿನಗಳಲ್ಲಿ ಇದನ್ನು ಪುನರ್ನಿರ್ಮಿಸಲಾಗಿದ್ದರೂ, ನವರಂಗದ ಮೇಲ್ಛಾವಣಿಯಲ್ಲಿರುವ ಬಾಗಿಲಿನ ಜಾಂಬ್ಗಳು ಮತ್ತು ಸುಂದರವಾದ ಕೆತ್ತನೆಗಳು ಇದನ್ನು ಗಂಗರ ಕಾಲಕ್ಕೆ ನಿಯೋಜಿಸಲು ಸಾಕಷ್ಟು ಪುರಾವೆಗಳಾಗಿವೆ ಎಂದು ಅವರು ಭಾವಿಸುತ್ತಾರೆ. ದೇವಾಲಯದ ಆವರಣದಲ್ಲಿ ಸತ್ಯವಾಕ್ಯ ರಾಚಮಲ್ಲ ಪೆರ್ಮಾಂಡಿಯ ಕಾಲಕ್ಕೆ ಸೇರಿದ ವೀರಗಲ್ಲು ಕಂಡುಬರುತ್ತದೆ. ನವರಂಗದ ಚಾವಣಿಯು 9 ಭುವನೇಶ್ವರಿಗಳನ್ನು ಒಳಗೊಂಡಿದೆ. ಮಧ್ಯ ಭುವನೇಶ್ವರಿ ಶಿವನು ತಾಂಡವ ಭಂಗಿಯಲ್ಲಿ ಅಷ್ಟದಿಕ್ಪಾಲಕರಿಂದ ಸುತ್ತುವರಿದಿರುವಂತೆ ಚಿತ್ರಿಸಲಾಗಿದೆ. ನಂತರದವರು ತಮ್ಮ ವಾಹನಗಳ ಮೇಲೆ ಕುಳಿತು, ಅವರ ಪತ್ನಿಯರು ಜೊತೆಯಲ್ಲಿದ್ದಾರೆ ಮತ್ತು ಶಿವನಿಗೆ ತಮ್ಮ ಗೌರವವನ್ನು ಸಲ್ಲಿಸಲು ತಮ್ಮ ಬಲಗೈಯನ್ನು ಎತ್ತಿದ್ದಾರೆ. ವರುಣ ಮತ್ತು ಇಂದ್ರನ ಚಿತ್ರಗಳನ್ನು ಸೊಗಸಾಗಿ ಕೆತ್ತಲಾಗಿದೆ ಮತ್ತು ಈ ಅವಧಿಯಲ್ಲಿ ದಕ್ಷಿಣ ಭಾರತದಲ್ಲಿ ಈ ರೀತಿಯ ಶಿಲ್ಪಗಳನ್ನು ನಾವು ಕಾಣುವುದಿಲ್ಲ.
ಈ ಭುವನೇಶ್ವರಿಯ ಮೂಲೆಗಳಲ್ಲಿ ಗಂಧರ್ವರು ತಮ್ಮ ಕೈಯಲ್ಲಿ ಹೂವಿನ ಮಾಲೆಗಳೊಂದಿಗೆ ಚಿತ್ರಿಸಲಾಗಿದೆ. ಅವುಗಳನ್ನು ಕಲಾತ್ಮಕವಾಗಿ ನಿರೂಪಿಸಲಾಗಿದೆ. ದೇಶದ ಕಲಾ ಇತಿಹಾಸಕ್ಕೆ ಗಂಗರ ವಿಶಿಷ್ಟ ಕೊಡುಗೆಯನ್ನು ಕಂಬಗಳಲ್ಲಿ ಕಾಣಬಹುದು. ಯಾರಾದರೂ ಅದರ ಪರಿಪೂರ್ಣತೆ ಮತ್ತು ದೌರ್ಬಲ್ಯವನ್ನು ಹೊಂದಿರುವ ವಾಸ್ತುಶಿಲ್ಪದ ಒಂದು ವೈಶಿಷ್ಟ್ಯವನ್ನು ಆಯ್ಕೆ ಮಾಡಲು ಬಯಸಿದರೆ, ಫರ್ಗುಸನ್ ಬರೆಯುತ್ತಾರೆ, ಈ ಸ್ತಂಭಗಳು ಅಥವಾ ಸ್ವತಂತ್ರವಾಗಿ ನಿಂತಿರುವ ಸ್ತಂಭಗಳಿಗಿಂತ ಈ ಉದ್ದೇಶಕ್ಕಾಗಿ ಹೆಚ್ಚು ಸೂಕ್ತವಾದ ಯಾವುದೇ ವಸ್ತುಗಳು ಬಹುಶಃ ಇಲ್ಲ. ಕಂಬಗಳಲ್ಲಿ ಎರಡು ವಿಧಗಳಿವೆ, ಮಾನಸಸ್ತಂಭಗಳು ಮತ್ತು ಬ್ರಹ್ಮದೇವಸ್ತಂಭಗಳು. ಮಾನಸಸ್ತಂಭಗಳು ಮೇಲ್ಭಾಗದಲ್ಲಿ ನಾಲ್ಕು ದಿಕ್ಕುಗಳಿಗೆ ಅಭಿಮುಖವಾಗಿ ನಿಂತಿರುವ ಜಿನ ಆಕೃತಿಗಳನ್ನು ಹೊಂದಿರುವ ಮಂಟಪವನ್ನು ಹೊಂದಿವೆ. ಬ್ರಹ್ಮದೇವಸ್ತಂಭವು ಮೇಲ್ಭಾಗದಲ್ಲಿ ಬ್ರಹ್ಮನ ಕುಳಿತಿರುವ ಚಿತ್ರವನ್ನು ಹೊಂದಿದೆ. ಮಾರಸಿಂಹನ ಕ್ರಿ. ಶ. 674 ಸ್ಮರಣಾರ್ಥ ನಿರ್ಮಿಸಲಾದ ಬೃಹತ್ ಬ್ರಹ್ಮದೇವ ಸ್ತಂಭ ಮತ್ತು ಚಾವುಂಡರಾಯ ನಿರ್ಮಿಸಿದ ತ್ಯಾಗದ ಬ್ರಹ್ಮದೇವಸ್ತಂಭವು ಸರಣಿಯ ಅತ್ಯುತ್ತಮ ಉದಾಹರಣೆಗಳಾಗಿವೆ. ಏಕಶಿಲೆಯ ತ್ಯಾಗದ ಬ್ರಹ್ಮದೇವಸ್ತಂಭವು ದುಂಡಾದ ಮತ್ತು ಸುಂದರವಾದ ಗಂಟೆಯ ಆಕಾರದ ಹೂವುಗಳು ಮತ್ತು ಸುಂದರವಾದ ಹೂಬಿಡುವ ಕ್ಲೈಂಬಿಂಗ್ ಪೊದೆಸಸ್ಯದಿಂದ ಅಲಂಕರಿಸಲ್ಪಟ್ಟಿದೆ. ತಳದಲ್ಲಿ ಒಂದು ಬದಿಯಲ್ಲಿ ಚಾವುಂಡರಾಯ ಮತ್ತು ಅವನ ಗುರು ನೇಮಿಚಂದ್ರನ ಆಕೃತಿಗಳು ಚೌರಿ ಧಾರಿಗಳೊಂದಿಗೆ ಇವೆ. ಗಂಗಾ ಶಿಲ್ಪಗಳಲ್ಲಿನ ಲಯ ಮತ್ತು ನೈಸರ್ಗಿಕ ಬೇರಿಂಗ್ಗಾಗಿ ಬುಟುಗನ ಅಟಕೂರ್ ಕಲ್ಲಿನ ಶಾಸನದ ಮೇಲೆ ಬೇಟೆನಾಯಿ ಮತ್ತು ಹಂದಿಯ ನಡುವಿನ ಕಾಳಗವನ್ನು ಚಿತ್ರಿಸುವ ದೃಶ್ಯವನ್ನು ನೋಡಬೇಕು. ಕೋಪದಿಂದ ತಮ್ಮ ಬಾಲವನ್ನು ತಿರುಗಿಸಿದ ಇಬ್ಬರೂ ಪರಸ್ಪರರ ಹೊಡೆತಗಳನ್ನು ನಿವಾರಿಸಲು ಪ್ರಯತ್ನಿಸುತ್ತಿದ್ದಾರೆ. ಅವು ತುಂಬಾ ಸಹಜ, ವಾಸ್ತವಿಕ ಮತ್ತು ಜೀವನಮಯ. ದೊಡ್ಡಹುಂಡಿ ಶಿಲಾಶಾಸನದ ಮೇಲಿರುವ ನೀತಿಮಾರ್ಗದ ಮರಣದ ದೃಶ್ಯವನ್ನು ಚಿತ್ರಿಸುವ ಶಿಲ್ಪವು ತನ್ನದೇ ಆದ ಘನತೆಯನ್ನು ಹೊಂದಿದೆ. ರಾಜನು ತನ್ನ ಮಗ ಮತ್ತು ಸೇವಕನ ಜೊತೆಯಲ್ಲಿ ಎರಡು ದಿಂಬಿನ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವಂತೆ ತೋರಿಸಿದ್ದಾನೆ. ರಾಜನ ದೈಹಿಕ ಬಳಲಿಕೆ, ತನ್ನ ತಂದೆಯ ಮರಣದ ಮಗನ ವೇದನೆ ಮತ್ತು ಸ್ವಯಂ ತ್ಯಾಗದ ಅವಕಾಶದಲ್ಲಿ ಮೇಜರ್ ಡೊಮೊನ ಅಸಹನೀಯ ಸಂತೋಷವನ್ನು ಬಹಳ ಸ್ಪಷ್ಟವಾಗಿ ಚಿತ್ರಿಸಲಾಗಿದೆ. 983ರಲ್ಲಿ ಘನ ಬಂಡೆಯಿಂದ ಕತ್ತರಿಸಿದ ಶ್ರವಣಬೆಳಗೊಳದ ಗೋಮಟೇಶ್ವರನ ಪ್ರತಿಮೆಯಲ್ಲಿ ಬೃಹದಾಕಾರದ ಕ್ರೇಜ್ ಉತ್ತಮವಾಗಿ ಕಂಡುಬರುತ್ತದೆ. ವಿ. ಎಸ್. ಅಗರವಾಲ್ ಅವರ ಮಾತಿನಲ್ಲಿ,